ಸ್ಮಶಾನದಲ್ಲಿ ಅಂತ್ಯಕ್ರಿಯೆ ಮಾಡಲಾಗಿದ್ದ ಶವವನ್ನ ಹನ್ನೊಂದು ದಿನಗಳ ನಂತರ ಹೊರತೆಗೆದು ಶವ ಪರೀಕ್ಷೆ ನಡೆಸಿರುವ ಘಟನೆ ನಡೆದಿದೆ. ಪ್ರಿಯ ಸ್ನೇಹಿತರೆ, ಇಂತಹ ಘಟನೆಗಳು ಹಾಗೊಮ್ಮೆ ಹೀಗೊಮ್ಮೆ ಪ್ರಪಂಚದಲ್ಲಿ ನಡೆಯುತ್ತಲೇ ಇರ್ತವೆ. ಈಗ ಚಿತ್ರದುರ್ಗ ಜಿಲ್ಲೆಯ ಚಳ್ಳಕೆರೆ ನಗರದಲ್ಲಿ ನಡೆದಿದೆ. ಚಳ್ಳಕೆರೆ ನಗರದ ಅಭಿಷೇಕ್ ಎನ್ನುವ ಯುವಕ April ನಾಲ್ಕರಂದು ಅಪಘಾತಕ್ಕೀಡಾಗ್ತಾನೆ. ಅಪಘಾತಕ್ಕೀಡಾದ ಯುವಕನನ್ನ ಚಳ್ಳಕೆರೆ ಸಾರ್ವಜನಿಕ ಆಸ್ಪತ್ರೆಗೆ ದಾಖಲಿಸಲಾಗುತ್ತದೆ. ಯುವಕನನ್ನ ಆಸ್ಪತ್ರೆಗೆ ದಾಖಲಿಸಲಾದ ಕುರಿತು ಎಂಎಲ್ಸಿ ವರದಿಯಾಗಿರುತ್ತದೆ. ಇದೇ ಕಾರಣದಿಂದಾಗಿ ಚಳ್ಳಕೆರೆ ಪೊಲೀಸರು ಪ್ರಕರಣವನ್ನ ದಾಖಲು ಮಾಡಿಕೊಳ್ಳಲಾಗಿರುತ್ತದೆ. ಯುವಕನಿಗೆ ಹೆಚ್ಚಿನ ಚಿಕಿತ್ಸೆಗಾಗಿ ಬೆಂಗಳೂರಿನ ವಿಕ್ಟೋರಿಯಾ ಆಸ್ಪತ್ರೆಗೆ ದಾಖಲಿಸಲಾಗಿರುತ್ತದೆ. ಆದರೆ ಅವನ ಅದೃಷ್ಟ ಚೆನ್ನಾಗಿರ್ಲಿಲ್ಲ ಅನಿಸುತ್ತೆ. ಚಿಕಿತ್ಸೆ ಫಲಿಸದೆ ಯುವಕ ಆಸ್ಪತ್ರೆಯಲ್ಲೇ ಸಾವನ್ನಪ್ತಾನೆ. ಬಳಿಕ ಮರಣೋತ್ತರ ಪರೀಕ್ಷೆ ನಡೆಸದೆ ಚಳ್ಳಕೆರೆ ನಗರಕ್ಕೆ ತಂದು ಯುವಕನನ್ನ ಅಂತ್ಯಕ್ರಿಯೆ ಮಾಡಲಾಗುತ್ತದೆ. ಶವ ಪರೀಕ್ಷೆ ಮಾಡದೆ ಅಂತ್ಯಕ್ರಿಯೆ ಮಾಡಿದ್ದನ್ನ ಕುರಿತು ಕುಟುಂಬಸ್ಥರು ದೂರು ನೀಡ್ತಾರೆ. ಈ ದೂರಿನ ಮೇರೆಗೆ ಹನ್ನೊಂದು ದಿನಗಳ ಬಳಿಕ ತಹಶೀಲ್ದಾರ್ ರೆಹಾನ್ ಪಾಷಾ ಇವರ ಸಮಕ್ಷಮದಲ್ಲಿ ಶವ ಹೊರ ತೆಗೆದು ಶವ ಪರೀಕ್ಷೆಯನ್ನ ನಡೆಸಲಾಗುತ್ತದೆ. ಈ ಶವ ಪರೀಕ್ಷೆಯ ವೇಳೆ Challakere police inspector R F Desai ಮತ್ತು ವೈದ್ಯರ ತಂಡ ಇರುತ್ತದೆ.